Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಫ್ಲಿಪ್ಕಾರ್ಟ್ನಲ್ಲಿ ನಮ್ಮ ಆರ್ಡರ್ನ ರಿಟರ್ನ್ ಮಾಡಿ ನಮ್ಮ ಒಂದು ರಿಫಂಡ್ ಅಮೌಂಟನ್ನು ಬ್ಯಾಂಕ್ ಅಕೌಂಟ್ಗೆ ಯಾವ ರೀತಿ ಪಡಿಬೇಕು ಅಂತ ಚರ್ಚೆ ಮಾಡೋಣ. ಅಲ್ಲಿ ಬ್ಯಾಂಕ್ ಅಕೌಂಟ್ ಕೂಡ ಆ್ಯಡ್ ಮಾಡೋದು ಹೇಗೆ ಅಂತ ಸಂಪೂರ್ಣವಾಗಿ ನಾನು ಇವತ್ತು ಹೇಳ್ತೀನಿ. ನೀವು ಇದುವರೆಗೆ ಯಾವುದಾದ್ರೂ ಒಂದು ಆರ್ಡರ್ನ ರಿಟರ್ನ್ ಮಾಡಿ ಬ್ಯಾಂಕ್ ಅಕೌಂಟ್ನ ಆ್ಯಡ್ ಮಾಡಿ ರಿಫಂಡನ್ನು ಒಮ್ಮೆ ಆದರೂ ನೀವು ತಗೊಂಡಿದ್ರೆ ಅಲ್ಲಿ ಬ್ಯಾಂಕ್ ಅಕೌಂಟ್ ಅನ್ನೋದು ಸೇವ್ ಇರುತ್ತೆ. ನೀವು ಎರಡನೇ ಬಾರಿ ರಿಟರ್ನ್ ಮಾಡಿದಾಗ ನೇರವಾಗಿ ಆ ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ನೀವು ರಿಟರ್ನ್ ಮಾಡಿದರೆ ನೇರವಾಗಿ ಮತ್ತೆ ಅದೇ ಬ್ಯಾಂಕ್ ಅಕೌಂಟ್ಗೆ ಆ ಒಂದು ರಿಫಂಡ್ ಹಣ ಅನ್ನೋದು ಬರುತ್ತೆ. ಆದರೆ ನೀವು ಇದುವರೆಗೂ ಯಾವುದೇ ಆರ್ಡರ್ನ ರಿಟರ್ನ್ ಮಾಡಿಲ್ಲ ಅಥವಾ ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡೇ ಇಲ್ಲ ಅಂದರೆ ಯಾವ ರೀತಿ ಮಾಡಬೇಕು ಅಂತ ಸಂಪೂರ್ಣವಾಗಿ ನಾನು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಮೊದಲು ನಿಮ್ಮ ಅಕೌಂಟ್ ನಂಬರ್ ಹಾಗೂ I F S ಕೋಡ್ನ ನೀವು ರೆಡಿ ಇಟ್ಕೊಳ್ಳಿ, ಅಥವಾ ಆ ಯು ಪಿ ಐ I ಡಿನ ನೀವು ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. U P I I D ಅನ್ನೋದು ನಿಮ್ಮ ಫೋನ್ಪೇನಲ್ಲಿ ಹೋಗ್ಬಿಟ್ಟು ಸಿಗುತ್ತೆ. ನೀವು ಫೋನ್ಪೇ ಅಥವಾ ಗೂಗಲ್ ಪೇ, ನೀವು ಯಾವುದು ಯಾವ ಒಂದು U P I app use ಮಾಡ್ತಾ ಇದ್ರೆ ಅಲ್ಲಿ ನಿಮಗೆ U P I I D ಅನ್ನೋದು ಸಿಗುತ್ತೆ. ಇಲ್ಲಾಂದರೆ ಬ್ಯಾಂಕ್ ಅಕೌಂಟ್ ಹಾಗೂ I F S ಕೋಡ್ನ ನೀವು ತಗೊಳ್ಳಿ. ಇಲ್ಲಿ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತ ಸಂಪೂರ್ಣ ನಾನು ಹೇಳ್ತೀನಿ. ಇಲ್ಲಿ ಮೊದಲು ನಮ್ಮ ಫ್ಲಿಪ್ಕಾರ್ಟ್ ಆ್ಯಪ್ನಲ್ಲಿ ಇಲ್ಲಿ ಅಕೌಂಟ್ ಅಂತ ಏನಿರುತ್ತೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಅಕೌಂಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಆರ್ಡರ್ಸ್ ಅಂತ ಮೇಲ್ಗಡೆ ಇಲ್ಲಿ ಆಪ್ಷನ್ ಬರುತ್ತೆ. ಆರ್ಡರ್ಸ್ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ನಾವು ಯಾವ ಆರ್ಡರ್ನ ನಾವು ರಿಟರ್ನ್ ಮಾಡ್ತಾ ಇದೀವಿ ಆ ಒಂದು ಆರ್ಡರ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ, ಈ ಆರ್ಡರ್ನ ನಾನು ಸೆಲೆಕ್ಟ್ ಮಾಡ್ಕೋತೀನಿ ರಿಟರ್ನ್ ಮಾಡೋದಕ್ಕಾಗಿ. ನಂತರದಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಆರ್ಡರ್ ಒಂದು ಡೀಟೇಲ್ಸ್ ಇಲ್ಲಿ ಎಲ್ಲ ತೋರಿಸ್ತಾ ಇದೆ. ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ರಿಟರ್ನ್ ಅಂತ ಆಪ್ಷನ್ ಇರುತ್ತೆ ಸ್ನೇಹಿತರೆ. ನೀವು ರಿಟರ್ನ್ ಪೀರಿಯಡ್ ಒಳಗಡೆ ನೀವು ರಿಟರ್ನ್ ಮಾಡಿದರೆ ಇಲ್ಲಿ ರಿಟರ್ನ್ ಆಪ್ಷನ್ ಬರುತ್ತೆ, ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ರೀಸನ್ ಫಾರ್ ರಿಟರ್ನ್ ಅಂತ ಬರ್ತಾ ಇದೆ, ಯಾವ ರೀಸನ್ಗಾಗಿ ರಿಟರ್ನ್ ಮಾಡ್ತಾ ಇದ್ದೀರಾ ಅಂತ. ಇಲ್ಲಿ ನಾನು quality of the product not as expect ಅಂತ ಬಂದಿದೆ, ಇಲ್ಲಿ ಆ ಸೆಲೆ ರೀಸನ್ನ ಸೆಲೆಕ್ಟ್ ಮಾಡ್ಕೋತೀನಿ. ನಂತರದಲ್ಲಿ ಇಲ್ಲಿ ಐಟಮ್ ಫ್ಯಾಬ್ರಿಕ್ is not, ಇದರಲ್ಲಿ ಯಾವುದಾದ್ರೂ ಒಂದು ರೀಸನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಐಟಮ್ ಫ್ಯಾಬ್ರಿಕ್ is poor ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ನಂತರದಲ್ಲಿ ಕಮೆಂಟಲ್ಲಿ ಕ್ವಾಲಿಟಿ ಇಶ್ಯೂ ಅಂತ ಬರಿತೀನಿ, ಓಕೆನಾ. ಬರೆದ್ಬಿಟ್ಟು ನಾವು ಇಲ್ಲಿ ರಿಟರ್ನ್ ಪ್ರೊಸೆಸ್ನ ಮಾಡ್ತಾಯಿದ್ದೀವಿ. ಮಾಡ್ತಿರ್ಬೇಕಾದ್ರೇ ಅದು ಬ್ಯಾಂಕ್ ಅಕೌಂಟ್ ಕೂಡ ತಗೊಳುತ್ತೆ. ಇಲ್ಲಿ ನೋಡಿ, ಕ್ವಾಲಿಟಿ ಇಶ್ಯೂ ಅಂತ ಬರೆದ್ಬಿಟ್ಟು ನಾನು ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. ಮಾಡಿದ ತಕ್ಷಣದಲ್ಲಿ ಇಲ್ಲಿದೆ ನೋಡಿ ಮೇನ್ ಪಾಯಿಂಟು. ನಾವು ರಿಟರ್ನ್ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿ ರೀಪ್ಲೇಸ್ಮೆಂಟ್ ಅಥವಾ ರೀಫಂಡ್ ಎರಡು ಆಪ್ಷನ್ಸ್ ಇದೆ. ಇಲ್ಲಿ ರಿಪ್ಲೇಸ್ಮೆಂಟ್ ಅಂದರೆ ಈ ಪ್ರಾಡಕ್ಟ್ ಹೋಗಿ ಬೇರೆ ಪ್ರಾಡಕ್ಟ್ ಬರುತ್ತೆ ಸ್ನೇಹಿತರೆ. ನಾವು ಅದಕ್ಕಾಗಿ ರೀಫಂಡನ್ನು ಸೆಲೆಕ್ಟ್ ಮಾಡ್ಕೋಬೇಕು, ನಾವು ರೀಫಂಡ್ ಹಣವನ್ನು ತಗೊಳ್ಬೇಕಾದ್ರೆ. ನಂತರದಲ್ಲಿ ಇಲ್ಲಿದೆ ನೋಡಿ ಕೆಳಗಡೆ bank account via U P I ಅಂತ ಇದೆ, ಯು ಪಿ ಐ I ಡಿನೂ ಹಾಕ್ಬೋದು. ಇಲ್ಲಿ ಕೆಳಗಡೆ ಬ್ಯಾಂಕ್ ಅಕೌಂಟನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಕೆಳಗಡೆ ನೋಡ್ಬೋದು. ಬ್ಯಾಂಕ್ ಅಕೌಂಟ್ ಸೆಲೆಕ್ಟ್ ಮಾಡಿಬಿಟ್ಟು ಆ್ಯಡ್ ನ್ಯೂ ಬ್ಯಾಂಕ್ ಅಕೌಂಟ್ ಅಂತ ಅಲ್ಲೇ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಯಾಕೆಂದರೆ ಇದುವರೆಗೂ ನಾವು ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡಿಲ್ಲ. ಇಲ್ಲಿ I F S ಕೋಡ್ನ ನಾನು ಹಾಕ್ತೀನಿ. ನೀವು ಆಲ್ರೆಡಿ ಬ್ಯಾಂಕ್ ಅಕೌಂಟನ್ನು ಅಲ್ಲಿ ಆ್ಯಡ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಅಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರಲ್ಲಿ ನೇರವಾಗಿ ಶೋ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ನೇರವಾಗಿ ಕಂಟಿನ್ಯೂ ಮಾಡ್ಕೋಬೋದು. ಇಲ್ಲಿ ಕೆಳಗಡೆ ಅಕೌಂಟ್ ನಂಬರ್ನ ಹಾಕ್ತಾ ಇದ್ದೀನಿ, ಕರೆಕ್ಟಾಗಿ ಹಾಕ್ಕೊಳ್ಳಿ.
ಅಕೌಂಟ್ ನಂಬರ್ನ ಹಾಕಿಬಿಟ್ಟು ಕೆಳಗಡೆ ಕನ್ಫರ್ಮ್ ಅಕೌಂಟ್ ನಂಬರ್ ಅಂತ ಮತ್ತೊಂದು ಆಪ್ಷನ್ ಇರುತ್ತೆ, ಅಲ್ಲಿ ಅದೇ ಅಕೌಂಟ್ ನಂಬರ್ನ ಮತ್ತೊಂದು ಬಾರಿ ಹಾಕಬೇಕಾಗುತ್ತೆ. ಕನ್ಫರ್ಮ್ ಅಕೌಂಟ್ ನಂಬರ್ ಅಂತ ಏನಿದೆ ಅದೇ ಅಕೌಂಟನ್ನು ನಾವು ಮರಳಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ ಅಂತ ನಾವು ಬರೀಬೇಕು. ನಾವು ಯಾರ ಒಂದು ಅಕೌಂಟ್ಗೆ ರಿಫಂಡ್ ಮಾಡ್ತಾ ಇದೀವಿ ಅಕೌಂಟ್ ಹೋಲ್ಡರ್ ನೇಮ್ ಬರೆದ್ಬಿಟ್ಟು ಇಲ್ಲಿ ಕೆಳಗಡೆ ಫೋನ್ ನಂಬರ್ನ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಫೋನ್ ನಂಬರ್ ಅಂತ ಇದೆ, ನಮ್ಮ ಒಂದು ಫೋನ್ ನಂಬರ್ನ ಅಲ್ಲಿ ಹಾಕಬೇಕಾಗುತ್ತೆ. ಫೋನ್ ನಂಬರ್ ಹಾಕಿದ್ದೀನಿ. ನಂತರದಲ್ಲಿ add new bank new account ಅಂತ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ವೆರಿಫಿಕೇಷನ್ ಕೇಳ್ತಾ ಇದೆ, ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿಬಿಟ್ಟು ವೆರಿಫಿಕೇಷನ್ ಮಾಡ್ಕೊಳ್ಳೋಣ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡೋಣ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ನೋಡಿ ಎಸ್ ಎಮ್ ಎಸ್ಗಾಗಿ ಪರ್ಮಿಷನ್ ಕೇಳ್ತಾ ಇದೆ, ಅಲೋ ಮಾಡೋಣ. ಇಲ್ಲಿ ಒ ಟಿ ಪಿ ಬರುತ್ತೆ ಸ್ನೇಹಿತರೆ, ಅಂದರೆ ನಮ್ಮ ಬ್ಯಾಂಕ್ ಅಕೌಂಟ್ ಅನ್ನೋದು ವೆರಿಫೈ ಆಗುತ್ತೆ. ಒ ಟಿ ಪಿ ಮೂಲಕ ನಾವು ಆ್ಯಡ್ ಮಾಡ್ತಿರೋಂಥ ಬ್ಯಾಂಕ್ ಅಕೌಂಟ್ ಅನ್ನೋದು. ಇಲ್ಲಿ ನೋಡಿ ಫ ಇಲ್ಲಿ ಒಂದು ಒಂದು ಒ ಟಿ ಪಿನ ನಾನು ಎಂಟರ್ ಮಾಡ್ತೀನಿ, ಆರು ಅಂಕೆಗಳ ಒ ಟಿ ಪಿನ ಈ ರೀತಿ ಎಂಟರ್ ಮಾಡಿಬಿಟ್ಟು ವೆರಿಫೈ ಅಂತ ನಾವು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಮಾಡಿದ ತಕ್ಷಣದಲ್ಲಿ ನಮ್ಮ ಅಕೌಂಟ್ ಅನ್ನೋದು ಇಲ್ಲಿ ಇಲ್ಲಿ ನೋಡಿ ಎಕ್ಸಿಸ್ಟಿಂಗ್ ಅಕೌಂಟ್ ಅಂತ ಈ ರೀತಿ ಆಪ್ಷನ್ ಬರ್ತಾ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಬ್ಯಾಂಕ್ ಅಕೌಂಟನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ಇದು ಸೇವ್ ಆಯಿತು ಸ್ನೇಹಿತರೆ. ನೀವು ಮರಳಿ ರಿಟರ್ನ್ ಮಾಡಿದರೂ ಕೂಡ ಅದೇ ಒಂದು ಅಕೌಂಟಲ್ಲಿ ಕಂಟಿನ್ಯೂ ಆಗುತ್ತೆ. ನಂತರದಲ್ಲಿ ಇಲ್ಲಿ ಸಬ್ಮಿಟ್ ರಿಕ್ವೆಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ನಮ್ಮ ರಿಕ್ವೆಸ್ಟ್ ಅನ್ನೋದು ಸಬ್ಮಿಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಎರರ್ ಬರ್ತಾ ಇದೆ, ನಾನು ಮತ್ತೊಂದು ಬಾರಿ ರಿಫ್ರೆಶ್ ಮಾಡ್ಕೋತೀನಿ. ರಿಫ್ರೆಶ್ ಮಾಡಿದ ತಕ್ಷಣದಲ್ಲಿ ನಮ್ಮ ನೋಡಿ ರಿಕ್ವೆಸ್ಟ್ ಅನ್ನೋದು ಸಬ್ಮಿಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ ರಿಟರ್ನ್ ಅಂತೂ ನಾವು ಇಲ್ಲಿ ಅಪ್ರೂವಲ್ ಆಗಿದೆ. ನಂತರದಲ್ಲಿ ಪಿಕಪ್ ಆದಮೇಲೆ ನಮಗೆ ರಿಫಂಡ್ ಅನ್ನೋದು ಸಿಗುತ್ತೆ. ಪಿಕಪ್ ಅಂದರೆ ಅವರು ಬಂದ್ಬಿಟ್ಟು ನಮ್ಮ ಒಂದು ಪ್ರಾಡಕ್ಟನ್ನು ತಗೊಂಡು ಹೋಗಬೇಕು, ನಂತರದಲ್ಲಿ ನಮಗೆ ರಿಫಂಡ್ ಅನ್ನೋದು ಸಿಗುತ್ತೆ. ಈ ರೀತಿ ನಾವು ಈ ಒಂದು ಬ್ಯಾಂಕ್ ಅಕೌಂಟ್ನ ಆ್ಯಡ್ ಮಾಡಿದೀವಲ್ಲ, ಇನ್ಮೇಲೆ ನಾವು ಈ ಅಕೌಂಟಿಂದ ಯಾವುದೇ ಒಂದು ವಸ್ತುನ ರಿಟರ್ನ್ ಮಾಡಿದರೂ ಕೂಡ ಆ ಬ್ಯಾಂಕ್ ಅಕೌಂಟಲ್ಲಿ ಸೇವ್ ಇರುತ್ತೆ. ಮರಳಿ ಮರಳಿ ನಾವು ಅಕೌಂಟ್ ನಂಬರ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಈ ರೀತಿ ನಾವು ಫ್ಲಿಪ್ಕಾರ್ಟ್ನಲ್ಲಿ ಒಂದು ನಮ್ಮ ಒಂದು ರಿಫಂಡ್ ಅಥವಾ ರಿಟರ್ನ್ ಪ್ರಾಡಕ್ಟ್ನ ರಿಟರ್ನ್ ಮಾಡಿ ನಮ್ಮ ರಿಫಂಡ್ ಬ್ಯಾಂಕ್ ಅಕೌಂಟ್ಗೆ ತಗೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಏನು ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.